ಸಿಸ್ಟಮ್ಯಾಟಿಕ್ ಟ್ರಾನ್ಸ್ಫರ್ ಪ್ಲಾನ್ ಅಂತ ಒಂದಿದೆ, ಕೇಳಿದೀರಾ? ಸಿಸ್ಟಮ್ಯಾಟಿಕ್ ಟ್ರಾನ್ಸ್ಫರ್ ಪ್ಲಾನ್ ಶಾರ್ಟ್ ಆಗಿ ಹೇಳಬೇಕಾದ್ರೆ STP. ಇದು ಕೂಡ SIP ತರಾನೇ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕಿರುವ ಒಂದು ಸಾಧನ ಅಥವಾ ವಿಧಾನ ಅಂತ ಹೇಳ್ಬೋದು. SIPಯಲ್ಲಿ ಏನಾಗುತ್ತೆ, ಪ್ರತಿ ತಿಂಗಳು ನೀವು ಮೊದಲೇ ಡಿಸೈಡ್ ಮಾಡಿರೋ ಮ್ಯೂಚುವಲ್ ಫಂಡ್ ಸ್ಕೀಮಿಗೆ ನಿಮ್ಮ ಸೇವಿಂಗ್ಸ್ ಅಕೌಂಟಿನಿಂದ ಹಣ ಹೋಗುತ್ತೆ. ಸೊ ಅದು ಇನ್ವೆಸ್ಟ್ಮೆಂಟ್ ಪ್ಲಾನ್. STP ಅಂದ್ರೇನು? ನೀವು ಒಂದಷ್ಟು ಹಣವನ್ನು ಮ್ಯೂಚುವಲ್ ಫಂಡ್ ಸ್ಕೀಮಿಗೆ ಕೊಟ್ಟಿರ್ತೀರಾ ಆಲ್ರೆಡಿ, ಅಲ್ಲಿಂದ ಅದೇ ಮ್ಯೂಚುವಲ್ ಫಂಡ್ ಕಂಪನಿ ಇನ್ನೊಂದು ಸ್ಕೀಮಿಗೆ ಆಟೋಮ್ಯಾಟಿಕ್ ಆಗಿ ಸ್ವಿಚ್ ಆಗ್ತಾ ಹೋಗುತ್ತೆ. ಸಿಸ್ಟಮ್ಯಾಟಿಕ್ ಟ್ರಾನ್ಸ್ಫರ್ ಪ್ಲಾನ್ ಅಂತ ನಾವು ಅದನ್ನು ಹೇಳ್ತೀವಿ. STP ಯಾಕೆ ಮಾಡಬೇಕು ಅಂತ ನೀವು ಕೇಳ್ಬೋದು. ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಮ್ಯೂಚುವಲ್ ಫಂಡಲ್ಲಿ ನೀವು SIP ಮೂಲಕ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಹಾಗೇನೆ ಬಲ್ಕ್ ಇನ್ವೆಸ್ಟ್ಮೆಂಟ್ ಕೂಡ ಮಾಡ್ಬೋದು. ಬಲ್ಕ್ ಇನ್ವೆಸ್ಟ್ಮೆಂಟ್ ಮಾಡುವ ಟೈಮಲ್ಲಿ ಕ್ಯಾಪಿಟಲ್ ಮಾರ್ಕೆಟ್ ಅಪ್ ಇರ್ಬೋದು, ಮೇಲಿರ್ಬೋದು. ಫಾರ್ ಸಮ್ ರೀಸನ್ ನಿಮಗೇನೋ ಅನ್ಸ್ಬೋದು, ಮಾರ್ಕೆಟ್ ಅಪ್ ಇದೆ, ಮಾರ್ಕೆಟ್ ಸ್ವಲ್ಪ ಬೀಳ್ಬೋದು, ಮಾರ್ಕೆಟ್ ಕಾಸ್ಟ್ಲಿ ಇದೆ, ವ್ಯಾಲ್ಯೂಯೇಷನ್ ಜಾಸ್ತಿ ಇದೆ, ಬೀಳ್ಬೋದು ಅಂತ ಭಾವನೆ ಇರ್ಬೋದು. ನಿಮ್ಮ ಫಿನಾನ್ಷಿಯಲ್ ಅಡ್ವೈಸರ್ ಹೇಳ್ತಾರೆ, ನೀವು ಬಲ್ಕ್ ಹಾಕಬೇಡಿ ಸರ್, ಲಿಕ್ವಿಡ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿ, ಅಲ್ಲಿನಿಂದ ಓವರ್ 6 ಮಂತ್ಸ್ ಅಥವಾ 12 ಮಂತ್ಸ್ ಅಥವಾ 15 ಮಂತ್ಸ್ ನಿಮ್ಮ ಟಾರ್ಗೆಟೆಡ್ ಲಾಂಗ್ ಟರ್ಮ್ ಅಥವಾ ಮೀಡಿಯಂ ಟರ್ಮ್ ಗೋಲಿಗೆ ಮ್ಯಾಚ್ ಆಗುವಂಥ ಈಕ್ವಿಟಿ ಸ್ಕೀಮಿಗೋ ಹೈಬ್ರಿಡ್ ಸ್ಕೀಮಿಗೋ ಈ ಲಿಕ್ವಿಡ್ ಫಂಡಿನಿಂದ ಸ್ವಿಚ್ ಮಾಡಿ ಅಂತ ಹೇಳ್ಬೋದು. ಆ ಪ್ರೋಸೆಸ್ಸನ್ನು STP ಅಂತ ಹೇಳ್ತೀವಿ. STP ಏನು ಅನುಕೂಲ ನಿಮಗೆ? ಒಂದು, ನೀವು ಇನ್ವೆಸ್ಟ್ ಮಾಡೋ ಟೈಮಲ್ಲಿ ಮಾರ್ಕೆಟ್ ಅಪ್ ಇದ್ದರೆ ಒಂದು 6 ತಿಂಗಳು 12 ತಿಂಗಳು ಪೀರಿಯಡಲ್ಲಿ ಸ್ಪ್ರೆಡ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಸಮ್ ಆಫ್ your purchases, ಕೆಲವು ಪರ್ಚೇಸ್ ಈ ಸ್ವಿಚ್ ಆಗುವ ಟೈಮಲ್ಲಿ ಮಾರ್ಕೆಟ್ ಕಡಿಮೆ ಇದ್ದರೆ ಲೆಸ್ಸರ್ NAV ಸಿಗುತ್ತೆ, ಆವಾಗ ಯೂನಿಟ್ಸ್ ಜಾಸ್ತಿ ಸಿಗುತ್ತೆ ನಿಮಗೆ, ಕರೆಕ್ಟ್ ಅಲ್ವಾ? ಇನ್ನೂ ಏನು ಅನುಕೂಲ, ನೀವು ಅನ್ಕೊಂಡ ಹಾಗೆ ಮಾರ್ಕೆಟ್ ಬಿತ್ತಪ್ಪ ಆ ಪೀರಿಯಡಲ್ಲಿ ತುಂಬ ಬಿತ್ತು, ಆವಾಗ ನೀವು STP ಪ್ರೋಸೆಸನ್ನು ಸ್ಟಾಪ್ ಮಾಡಿ ಲಿಕ್ವಿಡ್ ಫಂಡ್ ಅಥವಾ ಈ ಲೋ ರಿಸ್ಕ್ ಫಂಡಲ್ಲಿ ಏನು ಪಾರ್ಕ್ ಮಾಡಿರ್ತೀರಿ ಆ ಹಣವನ್ನು either full or in portion ನೀವು ಡೈರೆಕ್ಟಾಗಿ ಸ್ವಿಚ್ ಮಾಡಿ ಬಿಡ್ಬೋದು. ಕರೆಕ್ಟಾ? ಅರ್ಥ ಆಗಿದೆ ಅಲ್ವಾ? ಸೊ SIP ಥರನೇ STP will also help you to time the market a little bit. It will help you. Market exact timing ಮಾಡ್ಲಿಕ್ಕೆ ಯಾರಿಗೂ ಆಗಲ್ಲ, ಬಟ್ ವ್ಯಾಲ್ಯೂಯೇಷನ್ ಪೀಕ್ ಇದ್ರೆ, ಮಾರ್ಕೆಟ್ ಫಾರ್ ಸಮ್ ರೀಸನ್ ಏನೋ ಇವೆಂಟ್ಸ್ ಆಗುವುದೊಂದು ಐಡಿಯಾ ಇದ್ರೆ ಆ ಟೈಮಲ್ಲಿ 6 months or 12 months or 15 months STP ಮಾಡೋದು ಉತ್ತಮ. ಇದ್ರ ಬಗ್ಗೆ ಕೂಡ ನಾವು ಡೀಟೇಲ್ ಆಗಿ ವಿಡಿಯೋ ಮಾಡಿದೀವಿ. STP ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಡೀಟೇಲ್ ವಿಡಿಯೋವನ್ನು ನಾವು ನಮ್ಮ ಡಿಸ್ಕ್ರಿಪ್ಷನ್ ಹಾಕಿದ್ದೀವಿ, ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಿಗುತ್ತೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ನಮಸ್ಕಾರ.